ನಮಸ್ಕಾರ ಕರ್ನಾಟಕ CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಚಾಣಕ್ಯ ನ್ಯೂಸ್ನಲ್ಲಿ ಇವತ್ತಿನ ದಿವಸ ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಇಲಾಖೆಯಲ್ಲಿ, ಅಂದರೆ ನಾ ಹೇಳೋದು ಕ್ಷೇತ್ರ ಶಿಕ್ಷಣ ಅಧಿಕಾರಿ ಶಾಲಾ ಶಿಕ್ಷಣ ಇಲಾಖೆ ಬದಾಮಿ ಮತ್ತು ಅದರ ಅಡಿಯಲ್ಲಿ ಬರ್ತಕ್ಕಂಥ ಬಿಸಿಯೂಟ ಯೋಜನೆಯಲ್ಲಿ ಆಗ್ತಕ್ಕಂಥ ಒಂದು ಅವ್ಯವಹಾರದ ಬಗ್ಗೆ ಇವತ್ತು ಚಾಣಕ್ಯ ನ್ಯೂಸ್ ಒಂದು ಪ್ರಸ್ತಾವನೆ ಮಾಡ್ತಾ ಇದೆ. ಏನು ಅವ್ಯವಹಾರ ಅಂತಂದ್ರೆ, ಕರ್ನಾಟಕ ಗಣ ಸರ್ಕಾರದ ನಿರ್ದೇಶನದ ಮೇಲೆಗೆ ಸ್ಥಳೀಯವಾಗಿರ್ತಕ್ಕಂಥ ನಮ್ಮ ಬದಾಮಿಯ ಶಾಸಕರು ಸನ್ಮಾನ್ಯ ಬಿ.ವಿ. ಚಿಮ್ಮನಕಟ್ಟಿಯವರು ಒಂದು ಮೌಖಿಕ ನಿರ್ದೇಶನದ ಮೇರೆಗೆ ಅಲ್ಲಿ ಏನೋ ಬಿಸಿ ಊಟಿನಲ್ಲಿ ಕೆಲಸ ಮಾಡುವಂಥ ಮಹಿಳೆಯರಿಗೆ ಸುರಕ್ಷಿತವಾಗಿರಲಿ ಅನ್ನೋ ಉದ್ದೇಶಕ್ಕಾಗಿ ತಲೆಗೆ ಒಂದು ಕವರಿಂಗ್, ಅಂದರೆ ಯಾವುದೇ ರೀತಿಯ ಕೂದಲು ಬೀಳಬಾರ್ದು, ಆಮೇಲೆ ಎಫ್ರಾನನ್ನು ಹಾಕ್ಕೊಂಡು ನೀವು ಅಡುಗೆ ಕೆಲಸ ಮಾಡ್ರಿ ಅಂತ ಹೇಳಿ ಒಂದು ವಿಚಾರಕ್ಕೆ ಬಂದಾಗ ಸರ್ಕಾರ ಒಂದು ಸುತ್ತೋಲೆ ಮಾಡುತ್ತೆ. ಏನು ಸುತ್ತೋಲೆ ಮಾಡುತ್ತೆ? ಬಿಸಿಯೂಟ ಯೋಜನೆಯ ಪರಿಣಾಮಕಾರಿ ಅನುಷ್ಠಾನಕ್ಕಾಗಿ ಕೆಲವೊಂದು ಸಾಮಗ್ರಿಗಳನ್ನು ಖರೀದಿಸಿ ಅಂತಂದು ಹೇಳಿ ತಾಲೂಕು ಪಂಚಾಯತ್ ಯುವಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಆದೇಶ ಮಾಡ್ತಾರೆ. ನಿಮ್ಮಲ್ಲಿ ಒಂದು ಅನುದಾನ ಇದೆ. ಏನು ಅನುದಾನ ಇದೆ? ಪಿಎಂ ಪೋಷಣಾ ಮಧ್ಯಾಹ್ನ ಬಿಸಿ ಊಟದ ಏನು ಉಳಿತಾಯ ಖಾತೆಯಲ್ಲಿರ್ತಕ್ಕಂಥ ಹಣವನ್ನು ತಗೊಂಡು 2 ಎಪ್ರಾನ್ ಮತ್ತು ನೀವು ಅವ್ರಿಗೆ ಅವಶ್ಯಕತೆ ಮಾಡಿಕೊಡಿ ಅಂತ ಹೇಳಿದಾಗ ಇಲ್ಲಿ ಏನಾಗುತ್ತೆ ಅಂದ್ರೆ, ಬದಾಮಿಯಲ್ಲಿ ಒಬ್ಬರಿಗೆ ಏಜೆನ್ಸಿ, ಇಲ್ಲೊಂದು ಏಜೆನ್ಸಿ ಕೊಟ್ಟಿದ್ದಾರೆ, ಶಿವ ಗಾರ್ಮೆಂಟ್ಸ್ ಅಂತ ಅನ್ನುವಂಥ ಒಂದು ಏಜೆನ್ಸಿ ಇದೆ. ಶಿವ ಗಾರ್ಮೆಂಟ್ಸ್ ಅಂತ ಏಜೆನ್ಸಿ ಏನು ಹೇಳುತ್ತಂದ್ರೆ, 1 2 ಎಪ್ರಾನು ಮತ್ತು 2 ತಲೆಗೆ ಹಾಕೊಳ್ಳುವಂಥ ಕವಚಗಳ ಜೊತೆಗೆ 2 ಸೀರೆಗಳನ್ನು ಕೊಡ್ತಾರೆ. ಇದನ್ನೆಲ್ಲ ಒಂದು ಕಿಟ್ ಅಂತ ರೆಡಿ ಮಾಡಿದ್ದಾರೆ. ಒಂದು ಕಿಟ್, ಎಪ್ರಾನ್ ಕಿಟ್ ಅಂತ ರೆಡಿ ಮಾಡಿ ಇವತ್ತಿನ ದಿವಸ ಪ್ರತಿಯೊಂದು ಶಾಲೆಗೆ ನಾವು ಕೊಡಬೇಕನ್ನೋದನ್ನ ಇವತ್ತಿನ ದಿವಸ ತಾಲೂಕು ಪಂಚಾಯತಿ ಯುವಗಳು ಆದೇಶ ಮಾಡ್ತಾರೆ. ಅದರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಯಾರಿಗೆ ಏಜೆನ್ಸಿ ಕೊಡ್ತಾರಲ್ಲ, ಟೆಂಡರ್ ಮಾಡಬೇಕಾಗಿತ್ತು. ಯಾರು ಕಡಿಮೆ ಒಂದು ನಾವು ಈ ಕಿಟ್ಟನ್ನು ಕೊಡ್ತೀವಿ ಅಂತ ಹೇಳಿದ್ರು ಮಾಡಬೇಕಾಗಿತ್ತು. ಯಾವುದೇ ರೀತಿಯಿಂದ ಇವ್ರಿಗೆ ಶಿವ ಗಾರ್ಮೆಂಟ್ಸ್ ಅನ್ನೋರಿಗೆ ನೀವು ಅವ್ರಿಗೆ ಆದೇಶ ಮಾಡೇ ಇಲ್ಲ. ಆದೇಶ ಮಾಡಲಾರ್ದೇನೆ ಇವರು ದಿಢೀರ್ನವಾಗಿ ಅದನ್ನ ಪರಿಶೀಲನೆ ಮಾಡಬೇಕು. ಅದರ ಮೌಲ್ಯ ಎಷ್ಟು, ಅದರ ವ್ಯಾಲ್ಯೂ ಎಷ್ಟು ನೋಡಿಕೊಂಡು ಅವ್ರಿಗೆ ದರವನ್ನು ಫಿಕ್ಸ್ ಮಾಡಬೇಕು. ಅದನ್ನು ಬಿಟ್ಟು ಇವತ್ತಿನ ದಿವಸ ಅಲ್ಲಿರ್ತಕ್ಕಂಥ 2 ಸೀರೆ ಮತ್ತು ಏನು ಎಫ್ರಾನ್ ಅನ್ನುವಂಥ ಇಲ್ಲಿ ಹಾಕೊಳ್ಳುವಂಥದ್ದು, ಅದರ ಮೇಲೆ ಕವಚ, ಏನು ತಲೆಗೆ ಕವಚ ಸೇರಿ ಈ ಮನುಷ್ಯ ಏನು ಮಾಡ್ತಾನೆ ಅಂದ್ರೆ 2,500 ರೂಪಾಯಿ ಇವತ್ತಿನ ದಿವಸ ಪ್ರತಿಯೊಂದು ಶಾಲೆಯಲ್ಲಿ ಇಸ್ಕೊಂತಾರೆ. ಒಟ್ಟಾರೆ ಬದಾಮಿ ತಾಲೂಕಿನಲ್ಲಿ ಸುಮಾರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯು ಸೇರಿ ಸುಮಾರು 300ಕ್ಕಿಂತ ಹೆಚ್ಚು ಶಾಲೆಗಳನ್ನು ಒಳಗೊಂಡ ಬದಾಮಿ ತಾಲೂಕು ಇರೋದ್ರಿಂದ ಇಲ್ಲಿ 2500 ಹಂಗ ಇವತ್ತಿನ ದಿವಸ ಅವನು ಚೆಕ್ ವಿತರಣೆ ಅಲ್ಲಿ ಹೆಡ್ ಮಾಸ್ಟರ್, ಶಾಲೆ ಹೆಡ್ ಮಾಸ್ಟರ್ ಮುಖಾಂತರ ಚೆಕ್ಗಳನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಅದ್ರ ವ್ಯಾಲ್ಯೂ ಇರೋದು ನಾವು ಗಮನಿಸಿದಾಗ ಇವೆಲ್ಲ ಸ್ಕ್ರೀನಲ್ಲಿ ನೋಡ್ಬೋದು. ನಾ ತೋರಿಸ್ತಾ ಇದ್ದೆ ನಿಮಗೆ, ಸ್ಕ್ರೀನಲ್ಲಿ ಇರ್ತಕ್ಕಂಥ ಸಾರಿ ಮತ್ತು ಕಿಟ್ಗಳನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಅಲ್ಲಿ ಇದೆಲ್ಲ ವ್ಯಾಲ್ಯೂ ಇರೋದು 1000ರಿಂದ 1200 ರೂಪಾಯಿ ಅಂದ್ರೆ ಹಬ್ಬಬ್ಬ ಅಂದ್ರೆ 1000 1200 ರೂಪಾಯಿ ಕಿಮ್ಮತ್ತಿನಿರ್ತಕ್ಕಂಥ ಅದು ಮೌಲ್ಯ ಇರ್ತಕ್ಕಂಥ ಒಂದು ಸಾಮಗ್ರಿ. ಆದರೆ ಇಲ್ಲಿ 1500 ರೂಪಾಯಿ ಹೆಚ್ಚಿನ ಹಣ ಎಲ್ಲಿ ಹೋಗುತ್ತೆ?
ಈ ಹೆಚ್ಚುವರಿ ಯಾರು ಹೊಣೆಗಾರರು? ಈ ಭ್ರಷ್ಟಾಚಾರ ಅಂತ ನಮ್ಗೆ ಮೇಲ್ನೋಟಕ್ಕೆ ಕಂಡು ಬರ್ತೈತಿ. ಈ ಭ್ರಷ್ಟಾಚಾರಕ್ಕೆ ಏನ ಬಿಸಿ ಊಟಿನ ಅಧಿಕಾರಿಗಳು ಹೊಣೆಗಾರರು, ಏನು ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರು ಹೊಣೆಗಾರ ಆಗ್ತಾರೋ, ಏನು ತಾಲೂಕಿನ ಶಾಸಕಾಂಗ ವ್ಯವಸ್ಥೆಯ ಅಡ್ಮಿನಿಸ್ಟ್ರೇಟಿವ್ ಇದರಲ್ಲಿ ಪಾಲುಗಾರಿಕೆ ಇದೆಯೋ ಅನ್ನುವಂಥದ್ದು ನಮ್ಗೆ ಸಂಶಯಾತ್ಮಕವಾಗಿ ಕಾಣ್ತಾ ಇದೆ. ಯಾಕಂದ್ರೆ PM ಪೋಷಣಾ ಏನೋ ಒಂದು ನಿಧಿ ಇದೆಯಲ್ಲ, ಬಹಳ ಸಣ್ಣ ಅನುದಾನ. ಆ ಸಣ್ಣ ಅನುದಾನದಲ್ಲಿ ನೀವು 1000 1500 ರೂಪಾಯಿ ನೀವು ಪೋಲ್ ಮಾಡಿದ್ರೆ ಮುಂದಿನಕ್ಕೆ ಒಂದು ವ್ಯವಸ್ಥೆಗೆ ಬಹಳ ತೊಂದರೆ ಆಗುವಂಥ ವಿಚಾರದಲ್ಲಿ ಇವತ್ತಿನ ದಿವಸ ಮೇಲ್ನೋಟಕ್ಕೆ ಅಂತಲ್ಲ, ಸ್ಪಷ್ಟೀಕರಣವಾಗಿ ನೀವೇನು ವಿತರಿಸ್ತಾ ಇದ್ರಲ್ಲ, ಏನೋ ಒಬ್ಬ ಏಜೆನ್ಸಿ ಕೊಟ್ಟಿದ್ದಾರೆ ಶಿವು ಗಾರ್ಮೆಂಟ್ಸ್ ಅಂತ, ಎಪ್ರಾನ್ ಕಿಟ್ ಅಂತ, ಅವನು ಡಿಜಿಟಲ್ ಬಿಲ್ ಕೊಡಬೇಕು. ಡಿಜಿಟಲ್ ಬಿಲ್ ಇಲ್ಲ, ಇಲ್ಲ GST ಅಂತ ಹಾಕ್ತಾನೆ. ಎಷ್ಟು ಪರ್ಸೆಂಟ್ GST ಅಂತ ಇಲ್ಲ, ಎಷ್ಟು SDST ಅಂತಲೂ ಇಲ್ಲ. ಅದನ್ನು ಕೇವಲ ಮ್ಯಾನುವಲ್ಲೇ ಬರೆದು ಉದಾಹರಣೆ ಕೊಡ್ತಾನೆ 2500 ರೂಪಾಯಿ. ಇದು ದೊಡ್ಡ ಭ್ರಷ್ಟಾಚಾರ ಅನ್ನೋದಕ್ಕಿಂತ ಅವ್ಯವಹಾರ ನಡೀತಾ ಇದೆ. ಏನು ಇಲಾಖೆ ಅವ್ಯವಹಾರ ನಡೀತಾ ಇದೆಯೋ ಅಥವಾ ಯಾರು ನಡೀತಾ ಇದೆ ಅನ್ನೋದನ್ನ ಸ್ಥಳೀಯ ಸಂಬಂಧಪಟ್ಟಂತ ಅಧಿಕಾರಿಗಳು ಅದನ್ನ ಮೇಲ್ವಿಚಾರಕರು ಇದನ್ನ ಪರಿಶೀಲನೆ ಮಾಡಿ ಏನೋ ಬಿಸಿ ಊಟಿನಲ್ಲಿ PM ಪೋಷಣ ನಿಧಿ ಅನುದಾನದಲ್ಲಿ ಇವತ್ತು ನ್ಯೂಸ್ ಏನು ಕೆಟ್ಟ ವಿತರಣೆ ಮಾಡ್ತಾ ಇದೆ ಅಲ್ಲ ಒಂದು ಏಜೆನ್ಸಿ, ಶಿವ ಗಾರ್ಮೆಂಟ್ಸ್ ಏಜೆನ್ಸಿ ಗದಗನವರು, ಅವ್ರು ಏನ್ ಮಾಡ್ತಾ ಇದಾರೆ ಇದನ್ನ ತತ್ಕ್ಷಣವಾಗಿ ಪರಿಶೀಲನೆ ಮಾಡಿ ಸರ್ಕಾರದ ಹಣ ಯಾವುದೇ ರೀತಿಗೂ ಪೋಲ್ ಆಗಬಾರ್ದು ಅನ್ನುವಂಥ ದೂರದೃಷ್ಟಿಯಿಂದ ತತ್ಕ್ಷಣವಾಗಿ ಇದನ್ನ ಈ ವಾಹಿನಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದೆ. ಇದನ್ನ ಹಣವನ್ನ ಪೋಲಾಗ್ತಕ್ಕಂಥ ಹಣವನ್ನ ದಯಮಾಡಿ ಏನು ಮಟೀರಿಯಲ್ ಕೊಟ್ಟಿದ್ದಾರೆ, ಏನು ಸಾಮಗ್ರಿ ಕೊಟ್ಟಿದ್ದಾರೆ, ಆ ಸಾಮಗ್ರಿ ತಕ್ಕಂಗ ಅವರಿಗೆ ಹಣ ಬಟವಾಡೆ ಮಾಡಬೇಕು, ಅವ್ರಿಗೆ ಚೆಕ್ ವಿತರಣೆ ಮಾಡಬೇಕು. ಕಾನೂನಾತ್ಮಕ ಆಕ್ಚುಲಿ ಕಾನೂನಾತ್ಮಕ ಅವ್ರಿಗೆ ಚೆಕ್ ಕೊಡಕ್ಕಿದ್ದು ಯಾವುದೇ ಅಥಾರೈಸೇಷನ್ ಮಾಡಿಲ್ಲ. ಅವ್ರಿಗೆ ಆದೇಶ ಮಾಡಬೇಕಲ್ಲ, ಏಜೆನ್ಸಿ ಅವರಿಗೆ ಆರ್ಡರ್ ಮಾಡಬೇಕು, ಏಜೆನ್ಸಿಗೆ ಆರ್ಡರ್ ಮಾಡಬೇಕು. ಯಾರು ಅವ್ರಿಗೆ ಮಾಡದೇ ಇದ್ರು ಅವರಿಗೆ ಏಜೆನ್ಸಿ ಅವ್ರಿಗೆ ಆರ್ಡರ್ ಮಾಡಬೇಕು. ಏಜೆನ್ಸಿ ಅವ್ರು ಆರ್ಡರ್ ಮಾಡಿದ ಪ್ರತಿಯೊಂದು ಶಾಲೆಗೂ ಆದೇಶ ಕಳಿಸ್ಬೇಕು. ಇಂಥವ್ರು ನಿಮ್ಗೆ ಕಿಟ್ ಕೊಡ್ತಾರ, ಕಿಟ್ ಕೊಟ್ಟಿದ್ದಾಗ PM ಪೋಷಣಾ ನಿಧಿಯೊಳಗ ನೀವು ಅವ್ರಿಗೆ ಇಂಥ ವರ್ಗದಲ್ಲಿ ಇಂಥ ಅಕೌಂಟ್ನಿಂದ ಅವ್ರಿಗೆ ನೀವು ಬಿಲ್ ಮಾಡಿ ಅಂತ ಅವ್ರಿಗೆ ನಿರ್ದೇಶನ ಮಾಡಬೇಕಾಗಿತ್ತು. ಯಾವುದೂ ಮಾಡಿಲ್ಲ. ಆಮೇಲೆ ಅವ್ರು ಬಿಲ್ ಕೊಡ್ತಕ್ಕಂಥದ್ದು ಇಲ್ಲೇ ಮೇಲೆ GST number ಇದೆ, ಕೆಳಗೆ ನೋಡಿದ್ರೆ ಎಷ್ಟು ಪರ್ಸೆಂಟೇಜ್ GST ಅಂತನಿಲ್ಲ, ಏನು ಸ್ಟೋರಿ ಇಲ್ಲ. ಇದು ಮೇಲ್ನೋಟಕ್ಕೆ ಇದಂದ್ರೆ ಏನೋ ಒಂದು ಗೊಂದಲಮಯ, ಏನೋ ಒಂದು ಅವ್ಯವಹಾರ ನಡೀತಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ತತ್ಕ್ಷಣವಾಗಿ ಇಲ್ಲೇ ತಾಲೂಕು ಪಂಚಾಯತಿ ಇಒಗಳಾಗಿರ್ಬೋದು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ಬೋದು, ಬಿಸಿ ಊಟಿನ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ಶಾಸಕಾಂಗ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಇದನ್ನ ತತ್ಕ್ಷಣವಾಗಿ ಇದನ್ನ ಪರಿಶೀಲನೆ ಮಾಡಿ ಇಲ್ಲಿ ಅವ್ಯವಹಾರ ಸಾವಿರದಿಂದ ಒಂದು ಶಾಲೆಗೆ, ಒಂದು ಶಾಲೆಯಿಂದ 1000ರಿಂದ 1500 ರೂಪಾಯಿ ಅವ್ಯವಹಾರ ನಡೀತಾ ಇದೆ ಅನ್ನುವಂಥ CHANAKYA NEWS ನಿಮ್ಮ ಮುಂದೆ ಒಂದು ಸ್ಕ್ಯಾಮ್ ಬದಾಮಿಯಲ್ಲಿ ಒಂದು ಕ್ಷೇತ್ರನ ಶಿಕ್ಷಣಾಧಿಕಾರಿ ಮತ್ತು ಬಿಸಿ ಊಟನ ಒಂದು ಅನುದಾನದಲ್ಲಿ ಇವತ್ತು ನ್ಯೂಸ್ ಸ್ಕ್ಯಾಮ್ ನಡೀತದೆ ಅನ್ನುವಂಥ ಆರೋಪವನ್ನು CHANAKYA NEWS ಇಲ್ಲಿ ಮೇಲ್ನೋಟಕ್ಕೆ ಸಾರ್ವಜನಿಕರು ಮತ್ತು ನಮ್ಮೊಂದಿಗೆ ಇದನ್ನ ಪರಿಶೀಲನೆ ಮಾಡಬೇಕೆಂದು CHANAKYA NEWS ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೆ. CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತನೇರ್ಗೊಪ್ಪ. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ CHANAKYA NEWS.